ಧರ್ಮಸ್ಥಳದ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣ ಸಂಬಂಧ ಮತ್ತಷ್ಟು ಮಾಹಿತಿ ಸಂಗ್ರಹಿಸುವುದಕ್ಕೆ SIT ಮುಂದಾಗಿದೆ. ಪ್ರಕರಣದ ಬಗ್ಗೆ ಮಾಹಿತಿ ಇದ್ರೆ ಸಂಪರ್ಕಿಸೋದಕ್ಕೆ ಮನವಿ ಮಾಡಿದೆ. ಸಹಾಯವಾಣಿ ಆರಂಭಿಸಿದೆ SIT. ನೂರಾರು ಶವ ಹೂತ ಕೇಸ್ಗೆ ಸಂಬಂಧಿಸಿದ ಮಾಹಿತಿ ಕಲೆ ಹಾಕೋದಕ್ಕೆ SIT ಮುಂದಾಗಿದೆ. ನಾಪತ್ತೆ ಕೊಲೆಗಳ ಮಾಹಿತಿ ಇದ್ರೆ ತಿಳಿಸಿ ಅಂತ ಸೂಚನೆ ಕೊಟ್ಟಿದೆ. SIT ಕಚೇರಿ ಅಥವಾ ಕರೆ ಮಾಡಿ, ಒಂದು ಕಚೇರಿಗೆ ಭೇಟಿ ಕೊಡಿ, ಇಲ್ಲ ಕರೆ ಮಾಡಿ, ವಾಟ್ಸ್ಆಪ್ ಮಾಡಿ, ಮೇಲ್ ಮಾಡಿ. ಹೀಗೆ SIT ದೂರವಾಣಿ ಸಂಖ್ಯೆಯನ್ನ ಕೂಡ ಡಿಸ್ಪ್ಲೇ ಮಾಡಿದೆ, ವಾಟ್ಸ್ಆಪ್ ಸಂಖ್ಯೆ ಡಿಸ್ಪ್ಲೇ ಮಾಡಿದೆ, ಇಮೇಲ್ ಐಡಿ ಕೊಟ್ಟಿದೆ. ದೂರವಾಣಿ ನಂಬರ್ ನೀವು ನೋಡ್ತಾ ಇದ್ದೀರಾ. ದೂರವಾಣಿಗೆ ಕರೆ ಮಾಡಬಹುದು, ವಾಟ್ಸ್ಆಪ್ ಮಾಡಬಹುದು, ಮೇಲ್ ಮಾಡಬಹುದು. ಧರ್ಮಸ್ಥಳದಲ್ಲಿ ಆರನೇ ನಂಬರ್ನಲ್ಲಿ ಅಸ್ಥಿಪಂಜರ ಪತ್ತೆಯಾಗಿದೆ. ಅದನ್ನ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಮತ್ತೊಂದು ಕಡೆ ಸಾರ್ವಜನಿಕರಿಂದ ಮಾಹಿತಿ ಕಲೆಕ್ಟ್ ಮಾಡೋದಕ್ಕೆ ಕೂಡ SIT ನಿರ್ಧರಿಸಿದೆ. ನಾಪತ್ತೆ ಮತ್ತು ಕೊಲೆ ಪ್ರಕರಣದ ಬಗ್ಗೆ ನಿಮಗೆ ಮಾಹಿತಿ ಇದ್ರೆ, ವ್ಯಕ್ತಿಯ ವಿವರ ಗೊತ್ತಿದ್ರೆ, ಸಂಬಂಧಿಕರಾಗಿದ್ರೆ ಅಥವಾ ಆ ವ್ಯಕ್ತಿಯ ವಿವರಗಳೇನಾದ್ರೂ ಗೊತ್ತಿದ್ರೆ ನೇರವಾಗಿ SIT ಕಚೇರಿಗೆ ಬಂದು ದೂರು ದಾಖಲಿಸಬಹುದು, ದೂರು ಕೊಡಬಹುದು, ಅಥವಾ ಕಾಲ್ ಮಾಡಬಹುದು, ವಾಟ್ಸ್ಆಪ್ ಮಾಡಬಹುದು, ಮೇಲ್ ಮಾಡಬಹುದು. ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಆರೋಪ ಕರ್ನಾಟಕದ ಪ್ರತಿ ಠಾಣೆಯಿಂದ SIT ಮಾಹಿತಿ ಕೇಳಿದೆ. ಪ್ರತಿ ಪ್ರಕರಣ ನಮಗೆ ತಿಳಿಸ್ಕೊಡಿ ಅಂತ, ನಾಪತ್ತೆ ಪ್ರಕರಣ ಹಾಗೂ ಕೊಲೆ ಅತ್ಯಾಚಾರದ ಮಾಹಿತಿಗಳಿದ್ರೆ ನಮಗೆ ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಟೈಮ್ ಲೈನ್ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡ್ ಸಾವಿರದ ಐದರವರೆಗೆ, ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಮಾಹಿತಿ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಹತ್ತು ವರ್ಷಗಳಂತೆ ಎರಡು ಪಟ್ಟಿ ಕೊಡಿ ನಮಗೆ ಅಂತ ಸೂಚನೆ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತು ವರ್ಷಗಳ ದಾಖಲೆಯನ್ನ ಕೆದಕೋದಕ್ಕೆ SIT ಮುಂದಾಗಿದೆ. SIT ಸೂಚನೆ ಮೇರೆಗೆ ಇತರೆ ಠಾಣೆಗಳಲ್ಲಿ ಶೋಧ ಶುರುವಾಗಿದೆ. ಫೈಲ್ಗಳನ್ನ ತಿರುವು ಹಾಕ್ತಾ ಇದ್ದಾರೆ, ಜಾಲಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಎಲ್ಲ ಠಾಣೆಗಳಿಂದ ಎಸ್ಐಟಿಗೆ ಮಾಹಿತಿ ಸಿಗತ್ತೆ. ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಈಗ ಒಂದೇ ಇರೋದು, ಅನನ್ಯ ಭಟ್ ತಾಯಿ ಸುಜಾತ ಭಟ್ ಕೊಟ್ಟಿರೋ ಕಂಪ್ಲೇಂಟ್. ಈಗ SIT ಹೇಳ್ತಾ ಇದೆ, ನಿಮಗೆ ಅನುಮಾನ ಇದ್ರೆ, ನಿಮ್ಮ ಕುಟುಂಬಸ್ಥರು, ನಿಮಗೆ ಗುರುತಿನವರ ಬಗ್ಗೆ ನಿಮಗೆ ಆರೋಪ ಅನುಮಾನ ಇದ್ರೆ ನೇರವಾಗಿ ಎಸ್ಐಟಿಗೆ ವಿಷಯ ತಲುಪಿಸಿ. ಒಂದು ಕಚೇರಿಗೆ ಬನ್ನಿ, ಇಲ್ಲ ಕಾಲ್ ಮಾಡಿ, ವಾಟ್ಸ್ಆಪ್ ಮಾಡಿ, ಮೇಲ್ ಮಾಡಿ. ಹೆಲ್ಪ್ ಲೈನ್ ಓಪನ್ ಆಗಿದೆ, ಆ ವ್ಯಕ್ತಿಯ ಗುರುತು ಪತ್ತೆಗೆ ನಾವು ಮುಂದಾಗ್ತೀವಿ ಅಂತ SIT ಹೇಳಿದೆ. ಹಾಗಾಗಿ ಎಲ್ಲ ವಿವರಗಳನ್ನ ನಮಗ್ ತಿಳಿಸ್ಕೊಡಿ ಅಂತ SIT ಹೇಳಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.